ಕ್ಷಣ ಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ. ರಾಜ್ಯೋತ್ಸವ ಸಮಾರಂಭವೊಂದರಲ್ಲಿ ನಾನು ಹೇಳಿದ ಪ್ರಸಂಗವಿದು. ಒಂದು ಉಪ್ಪಿನ ಪರ್ವತ ಇತ್ತಂತೆ. ಅಲ್ಲಿದ್ದ ಇರುವೆಗಳು ಉಪ್ಪನ್ನೇ ತಿಂದು ಬದುಕಿದ್ದವಂತೆ. ಆದರೆ ಹಿರಿಯ ಇರುವೆಗಳು ಯಾವಾಗಲೂ ದೂರದಲ್ಲಿ ಎಲ್ಲೋ ಸಕ್ಕರೆಯ ಪರ್ವತವಿದೆ, ಅಲ್ಲಿರುವ ಇರುವೆಗಳು ಸಕ್ಕರೆಯನ್ನೇ ತಿನ್ನುತ್ತವೆ ಎನ್ನುತ್ತಿದ್ದವು. ಒಮ್ಮೆ ಪುಟ್ಟ ಇರುವೆಯೊಂದು ನಮಗೇಕೆ ಸಕ್ಕರೆಯ ಸಿಹಿ ಸಿಗುತ್ತಿಲ್ಲವೆಂದು ಕೇಳಿದಾಗ ಹಿರಿಯ ಇರುವೆಗಳು ನಾವು ಉಪ್ಪಿನ ಊಟವನ್ನೇ ತಿಂದು ಬದುಕಬೇಕೆಂದು ವಿಧಿ ಬರೆದಿಟ್ಟಿದೆ. ವಿಧಿ ಬರೆದ ಬರಹವ ತಪ್ಪಿಸಲು ಹರಿಹರ ಬ್ರಹ್ಮಾದಿಗಳಿಗೂ ಸಾಧ್ಯವಿಲ್ಲ ಎಂದು ರಾಗವಾಗಿ ಹಾಡಿದವು. ನಾವೇಕೆ ಸಕ್ಕರೆ ಪರ್ವತಕ್ಕೆ ಹೋಗಿರಬಾರದು ಎಂದು ಕೇಳಿದರೆ, ನಮ್ಮ ಪೂರ್ವಿಕರೆಲ್ಲ ಇಲ್ಲಿಯೇ ಬದುಕಿದವರು, ಇದನ್ನು ಬಿಟ್ಟು ಹೋಗುವುದು ಸುಲಭ ಅಲ್ಲ ಎಂದು ಹೇಳಿದವು. ಪುಟ್ಟ ಇರುವೆ ಕಣ್ಣಗಲಿಸಿ ಎಲ್ಲವನ್ನೂ ಕೇಳಿಸಿಕೊಂಡಿತು. ಆದರೆ ಸುಮ್ಮನೆ ಕುಳಿತುಕೊಳ್ಳಲಿಲ್ಲ. ಅದು ಯಾರ್ಯಾರನ್ನೋ ಸಕ್ಕರೆ ಪರ್ವತದ ದಾರಿಯ ಬಗ್ಗೆ ಕೇಳಿ ತಿಳಿದುಕೊಂಡು ಒಂದು ದಿನ ಹೊರಟೇ ಬಿಟ್ಟಿತು. ತಾಯಿ ಇರುವೆ ಅದಕ್ಕೆ ದಾರಿಯಲ್ಲಿ ತಿನ್ನುವುದಕ್ಕೆ ಬುತ್ತಿಯನ್ನು ಕಟ್ಟಿಕೊಟ್ಟು ಆಶೀರ್ವದಿಸಿ ಕಳುಹಿಸಿತು. ಅದು ಕಠಿಣ ಪ್ರಯಾಣದ ನಂತರ ಸಕ್ಕರೆ ಪರ್ವತ ತಲುಪಿತು. ಅಲ್ಲಿದ್ದ ಸ್ನೇಹಮಯಿ ಇರುವೆಗಳು ಪುಟ್ಟ ಇರುವೆಯನ್ನು ಸ್ವಾಗತಿಸಿದವು. ಅದರ ವಸತಿಗೆ ಸಹಾಯ ಮಾಡಿದವು. ಆದರೆ ಸಕ್ಕರೆ ಪರ್ವತದಲ್ಲಿದ್ದರೂ ಪುಟ್ಟ ಇರುವೆ ಯಾವಾಗಲೂ ಏನೋ ಒಂಥರ ಇರುತ್ತಿತ್ತು. ಮುಖದ ಮೇಲೆ ನಗು ಇರಲಿಲ್ಲ, ಮಾತಿನಲ್ಲಿ ಮಧುರತೆ ಇರಲಿಲ್ಲ, ವರ್ತನೆಯಲ್ಲಿ ಸಂತಸವಿರಲಿಲ್ಲ. ಇದನ್ನು ಗಮನಿಸಿದ ಒಂದು ಸಿಹಿ ಇರುವೆ, ಏಕೆ ಹೀಗಿದ್ದೀಯಾ, ನಿನಗೆ ನಿನ್ನ ಬಿಟ್ಟು ಬಂದ ಊರಿನ ನೆನಪಾಗುತ್ತಿದೆಯಾ ಎಂದು ಕೇಳಿತು. ಪುಟ್ಟ ಇರುವೆ, ನಾನು ಸಕ್ಕರೆ ಪರ್ವತದ ಬಗ್ಗೆ ಬಹಳ ಆಸೆ ಇಟ್ಟುಕೊಂಡು ಬಂದೆ, ಆದರೆ ಇಲ್ಲೂ ಉಪ್ಪಿನ ರುಚಿಯೇ ನನಗೆ ಆಗುತ್ತಿದೆ ಎಂದು ಗೋಳಾಡಿತು. ಸಿಹಿ ಇರುವೆ, ನೀನು ಊಟ ಹೇಗೆ ಮಾಡುತ್ತಿ ತೋರಿಸು ಎಂದು ಕೇಳಿದಾಗ ಪುಟ್ಟ ಇರುವೆ ಸಕ್ಕರೆಯನ್ನು ತೆಗೆದುಕೊಂಡು ಬಾಯಿಗಿಡುವ ಮುನ್ನ ತನ್ನ ತಾಯಿ ಕಟ್ಟಿಕೊಟ್ಟಿದ್ದ ಉಪ್ಪಿನ ತಿಂಡಿಯ ಬುತ್ತಿಯ ಉಪ್ಪನ್ನು ನೆಚ್ಚಿಕೊಂಡು ತಿಂದಿತು. ಇದನ್ನು ಕಂಡ ಸಿಹಿ ಇರುವೆ ಜೋರಾಗಿ ನಕ್ಕು, ನೀನು ನಿನ್ನ ಹಳೆಯ ಊರಿನ ಉಪ್ಪನ್ನು ನೆಂಚಿಕೊಂಡು ತಿಂದರೆ ಸಹಜವಾಗಿ ಇಲ್ಲಿನ ಊಟವೂ ಉಪ್ಪಿನ ರುಚಿಯೇ ಆಗಿರುತ್ತದೆ. ಮೊದಲು ಬುತ್ತಿಯನ್ನು ಎತ್ತಿ ಅಟ್ಟದ ಮೇಲಿಡು, ಸದಾಕಾಲ ಇಲ್ಲಿ ಇರುವವರೆಗೆ ಇಲ್ಲಿಯ ಆಹಾರವನ್ನೇ ತಿನ್ನು, ಅದು ಸಿಹಿಯಾಗಿರುತ್ತದೆ. ಯಾವಾಗಲಾದರೂ ಬೇಕಿದ್ದರೆ ಮಾತ್ರ ಅಪರೂಪಕ್ಕೆ ನಿನ್ನೂರಿನ ಬುತ್ತಿಯನ್ನು ತೆಗೆದು ತಿಂಡಿ ತಿಂದು ಮತ್ತೆ ಎತ್ತಿಟ್ಟು ಬಿಡು, ಆಗ ಇಲ್ಲಿ ಸುಖವಾಗಿರುತ್ತೀಯಾ ಎಂದು ಹೇಳಿತು.
ಆನಂತರ ಪುಟ್ಟ ಇರುವೆ ಅಲ್ಲಿ ಸುಖವಾಗಿ ಬದುಕಿತು. ನಾವು ಹೊಸ ಪರಿಸರಕ್ಕೆ ಹೋದಾಗಲೂ ಹಿಂದಿನ ನೆನಪಿನಲ್ಲಿಯೇ ಇದ್ದರೆ ಹೊಸ ಪರಿಸರ ನಮಗೆ ರುಚಿಸುವುದೇ ಇಲ್ಲ. ಹೊಸ ಪರಿಸರಕ್ಕೆ ಹೊಂದಿಕೊಂಡರೆ, ಅದನ್ನು ಅಳವಡಿಸಿಕೊಂಡರೆ ಇಲ್ಲಿ ನಾವು ಸುಖವಾಗಿರಲು ಸಾಧ್ಯ, ಇಲ್ಲಿಯವರೂ ಸುಖವಾಗಿರಲು ಸಾಧ್ಯ. ಹೊಸ ಪರಿಸರಕ್ಕೆ ಹೊಂದಿಕೊಂಡು ತಾವು ಸುಖವಾಗಿದ್ದು ಪರಿಸರಕ್ಕೂ ಸುಖ ತಂದವರ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಬೇಕಾದಷ್ಟಿವೆ. DVGಯವರ ಪೂರ್ವಿಕರು ತೆಲುಗಿನವರು, ಮಾಸ್ತಿಯವರ ಪೂರ್ವಿಕರು ತಮಿಳಿನವರು, ನಾ ಕಸ್ತೂರಿಯವರ ಪೂರ್ವಿಕರು ಮಲಯಾಳಿಗಳು. ಇವರೆಲ್ಲ ತಾವೂ ಸುಖವಾಗಿದ್ದು ಇಲ್ಲಿನವರ ಬಾಳನ್ನು ಶ್ರೀಮಂತಗೊಳಿಸಿದವರು. ಈ ಕಥೆಯನ್ನು ನಾನು ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳಿಂದ ಕೇಳಿದ್ದೇನೆ. ಅದನ್ನೇ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಹೇಳಿದೆ. ಕತೆ ಕನ್ನಡಿಗರಿಗೂ ಅಕನ್ನಡಿಗರಿಗೂ ಅರ್ಥಪೂರ್ಣವಾಗಿದೆ ಅಲ್ಲವೇ? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.